ಇನ್ಸ್ಪೆಕ್ಟರ್, ನೀವು?
Excuse me mother.
S,
ನಾನು ಸುಬ್ಬಯ್ಯ ಅಂತ, ಸಿಟಿ ಕ್ರೈಮ್ ಬ್ರಾಂಚ್ ಇನ್ಸ್ಪೆಕ್ಟರ್, ಬೆಂಗಳೂರಿಂದ ಬಂದಿದ್ದೀನಿ.
glad to meet you.
3 ಜನ ಕ್ರಿಮಿನಲ್ಸ್ ತಪ್ಪಿಸ್ಕೊಂಡು ನಿಮ್ಮ ಇನ್ಸ್ಟಿಟ್ಯೂಷನ್ ಬಂದಿದ್ದಾರೆ ಅಂತ ನಮಗೆ ಇನ್ಫಾರ್ಮೇಶನ್ ಬಂದಿದೆ.
ಇಂಥವ್ರು ಯಾರು ಇಲ್ವಲ್ಲ. ನೀವು ಡೀಟೇಲ್ಡ್ ಎನ್ಕ್ವೈರಿ ಮಾಡ್ಬೇಕಾದ್ರೆ ನಮ್ ಡಾಕ್ಟರ್ನ ಕೇಳಿ, ಅವ್ರ ಗಾರ್ಡನ್ ಅಲ್ಲಿದ್ದಾರೆ.
Oh Subbaiah, pleased to meet you. ಕೂತ್ಕೊಳ್ಳಯ್ಯ.
Thank you.
ಏನೇ ಎಷ್ಟು ದೂರ?
ನೀನೇನಾದ್ರೂ ಇವ್ರು ನೋಡಿದ್ಯಾ?
ಆ ಥರ ಯಾರೂ ಇಲ್ಲ ಕಣಯ್ಯ, ಬಟ್ ಒಂದು 3 ನನ್ಸ್ ಇದ್ದಾರೆ, ಅವ್ರು ಸುಮಾರು ಇದೇ ತರ ಇದ್ದಾರೆ.
ಹಾ, ಹೌದಾ? ಕರ್ಸಯ್ಯ ಕರ್ಸು.
ಕರ್ಸ್ಲಾ?
ಹ್ಮ್,
Nancy, Rosie, Kempi, come here, come here.
ಈ 3 ಜನ ಕ್ರಿಮಿನಲ್ಸ್ 5 ಕೋಟಿ ಹಣ ತಗೊಂಡು ಓಡೋಗಿದ್ದಾರೆ. ಅದನ್ನ ಇನ್ವೆಸ್ಟಿಗೇಟ್ ಮಾಡಕ್ಕೆ ಬಂದಿದ್ದೀನಿ.
Hello doctor.
Hello.
Hello inspector.
Hello,
ನನಗ್ ಭಜನೆ ಮಾಡಕ್ ಹೊತ್ತಾಯ್ತು, ಬರ್ತೀನಿ.
excuse me
ಇವ್ರಿರ್ತಾರೆ. ನನ್ ಗಂಟೆ ಬರ್ಸಕ್ ಹೋಗ್ಬೇಕು, ಇವ್ರಿರ್ತಾರೆ.
ನಾನು ಒಬ್ಬನೇ ಬಿಟ್ಟು ಹೋಗ್ತೀನೇನೋ?
ನನ್ನ ಮಗನೇ ಪ್ರತಿ ಸಲ ನನ್ನಂತ ಡಾಕ್ಟರ್ ಹತ್ರ ಕಳಿಸ್ತಾ ಇದ್ದೆ, ಇವತ್ತು ನೀನೇ ಮ್ಯಾನೇಜ್ ಮಾಡು.
ಅವ್ರ ಹತ್ರ ನಮ್ ಫೋಟೋ ಇದೆ ಕಣೋ.
ಯಾವುದೋ ಕ್ರಿಕೆಟ್ ಪ್ಲೇಯರ್ಸ್ ಅಂತ ಹೇಳು, ಯಾರೋ ಏನೋ ಗೊತ್ತಿಲ್ಲ ನಾನು.
ಹೆಸರೇನು ಅಂತ ಕೇಳಿದ್ರೆ ಯಾರು ಏನೋ ಗೊತ್ತಿಲ್ಲ.
sister.
Hello my son.
ಹಾ, ಇವರ ಪರಿಚಯ ನಿಮ್ಗೆ ಏನ ಇದೆಯಾ?
ಓ, ಇವರು?
ಗೊತ್ತಾ ನಿಮ್ಗೆ?
ಹಾ, ಇವ್ರು ತುಂಬಾ ಚೆನ್ನಾಗಿ ಕ್ರಿಕೆಟ್ ಆಡೋರು.
ಕ್ರಿಕೆಟ್ ಆಡ್ತಾರಾ?
ಹಾ, ಎಸ್. ಇವರು ಓಪನಿಂಗ್ ಬ್ಯಾಟ್ಸ್ಮನ್, ಇವರು ಸೆಕೆಂಡ್ ಆರ್ಡರ್, ಇವರು ಥರ್ಡ್ ಡೌನ್.
ಹಾ, ಸೆಕೆಂಡ್ ಆರ್ಡರ್, Third down. ಇವನ ಹೆಸರು ಗೊತ್ತಿಲ್ಲ.
ಗೊತ್ತಿಲ್ಲ. ಗೊತ್ತಿಲ್ಲ.
ಓಕೆ, ಇವರಿಬ್ಬರ ಹೆಸರು ಗೊತ್ತಾ?
ಓ,
ಮೊದಲನೇವನು ಯಾರು?
ಯಾರು?
Opening batsman.
ಯಾರು?
ಇವನ ಹೆಸರು?
ಯಾರು?
ಮೊದಲನೇವ್ರು ಯಾರಂತೆ? ಎರಡ್
ಇವನು ಯಾರು ಯಾರು ಯಾರು?
ಓ ಮೈ ಸನ್, ಟೆನ್ಷನ್ ಮಾಡ್ಕೋಬೇಡಿ. ಮೂರ್ ಜನನು ಮ್ಯಾಚ್ ಫಿಕ್ಸಿಂಗ್ ನಲ್ಲಿ ಎಕ್ಸ್ಪರ್ಟ್ಸ್.
ಹಾ,
ಹಾ, ಬರೋ ದುಡ್ಡನ್ನೆಲ್ಲ ಹಂಚ್ಕೊಂಡ್ಬಿಡೋರು.
Correct sister. ಈಗ ನೀವು ನನ್ನ ರೂಟಿಗೆ ಬರ್ತಾ ಇದ್ದೀರಾ. ಆ ತರ ಹಂಚ್ಕೋತಾ ಇದ್ದ ದುಡ್ಡಲ್ಲಿ ಒಂದು ಪೋರ್ಷನ್ ಓಪನಿಂಗ್ ಬ್ಯಾಟ್ಸ್ಮನ್ಗೂ ಇತ್ತಲ್ಲ.
ಖಂಡಿತವಾಗಿ.
ಹಾ, ಆ ಓಪನಿಂಗ್ ಬ್ಯಾಟ್ಸ್ಮನ್ ಕೊಡ್ಬೇಕಾದ ದುಡ್ಡನ್ನ ಯಾರು ತಗೊಂಡು ಹೋಗ್ತಿದ್ರು?
ಕರೆಕ್ಟ್.
ಯಾರು?
ಯಾರಣ್ಣ?
ಕೆಲವೊಮ್ಮೆ ಅವ್ರ ಹೆಂಡತಿನೂ ತಗೊಂಡು ಹೋಗ್ತಿದ್ರು.
ಯಾರು ಹೆಂಡತಿ? ಯಾರು ಹೆಂಡತಿ?
ಓಪನಿಂಗ್ ಬ್ಯಾಟ್ಸ್ಮನ್ ಹೆಂಡತಿ.
ಅದೇ ಓಪನಿಂಗ್ ಬ್ಯಾಟ್ಸ್ಮನ್ ಹೆಸರು ಏನು?
ಓಪನಿಂಗ್ ಬ್ಯಾಟ್ಸ್ಮನ್ ಹೆಸರು ಏನು ಅಲ್ಲ, ಅವ್ನ್ ಎರಡನೇವನು.
ಓ, ಎರಡನೇ ಸುದ್ದಿ ಯಾಕೀಗ? ಎರಡನೇವನು ಯಾರಾಗಿದ್ರೆ ಏನಂತೆ?
ಆಹಾ, ಯಾರ್ ಎರಡನೇವ್ನ ಅಲ್ಲ, ಓಪನಿಂಗ್ ಯಾರು?
ಗೊತ್ತಿಲ್ಲ.
ಅವ್ನ್ ಮೂರನೇವನು.
ಅಯ್ಯೋ ಗೊತ್ತಿಲ್ಲ ಸಿಸ್ಟರ್, ಗೊತ್ತಿಲ್ಲ ಗೊತ್ತಿಲ್ಲ.
ಮೂರನೇವನು
ಅಣ್ಣ ಮೂರನೇವರು ಗೊತ್ತಿಲ್ಲ.
ಯಾರಿವ್ರು?
ಯಾರು ಏನೋ ಗೊತ್ತಿಲ್ಲ.
ಗೊತ್ತು ಅಂತ ಹೇಳಿದ್ರಲ್ಲ ಸಿಸ್ಟರ್, ಯಾರಿವ್ರು?
ಗೊತ್ತು. ಯಾರು ಏನೋ ಗೊತ್ತಿಲ್ಲ.
ಯಾರು ಏನು ಗೊತ್ತಿಲ್ಲ.
ಇವ್ರ ಹೆಸ್ರೇ ರೀ, ಇವ್ರ ಹೆಸರು ಯಾರು, ಇವ್ರ ಹೆಸರು ಏನು, ಇವ್ರ ಹೆಸರು ಗೊತ್ತಿಲ್ಲ ಅಂತ.
ಸಿಸ್ಟರ್ ಸಿಸ್ಟರ್ ತಮಾಷೆ ಮಾಡ್ತಿದ್ದೀರಾ? ಕ್ರಿಕೆಟ್ ಪ್ಲೇಯರ್ಸ್ ಅಂದ್ರೆ ತೆಂಡೂಲ್ಕರ್, ದ್ರಾವಿಡ್, ಅನಿಲ್ ಕುಂಬ್ಳೆ ಅಂತ ಹೆಸರಿಟ್ಕೋತಾರೆ. ಇವ್ರ ತರ ಯಾರು ಏನು ಗೊತ್ತಿಲ್ಲ ಅಂತ ವಿಚಿತ್ರವಾದ ಹೆಸರಿಟ್ಕೋತಾರ?
ಕ್ರಿಕೆಟ್ ಪ್ಲೇಯರ್ಸ್ ಎಲ್ಲ ವಿಚಿತ್ರವಾಗಿ ಹೆಸರಿಟ್ಕೊಳ್ಳೋದು.
ಏನ್ ವಿಚಿತ್ರವಾದ ಹೆಸರು?
ಒಬ್ಬನ ಹೆಸರು ಟೇಲರು, ಅವನೇನ್ ಹರಿದ್ ಬಟ್ಟೆ ಹೊಲ್ಕೊಡ್ತಾನೇನೋ. ಇನ್ನೊಬ್ಬ ಇಂಜಿನಿಯರು, ಯಾವ ಬಿಲ್ಡಿಂಗ್ ಕಟ್ಟದ್ನೋ. ಒಬ್ಬನ ಹೆಸರು ರೈಸು, ಏನ್ ಊಟ ಮಾಡಕ್ಕಾಗತ್ತೆ. ಇನ್ನೊಬ್ಬ ಕಾರ್ಕೋ, ಏನ್ ಬಾಟ್ಲು ಮುಚ್ಚಕ. ಒಬ್ಬ ಕಪಿ ಅಂತೆ, ಮರ್ಕೋತಿ. ಒಬ್ಬ ಅಂತೂ ಮನುಷ್ಯನೇ ಅಲ್ಲ, ರೇಡಿಯೋ ಮರ್ಫಿ. ಒಬ್ಬ ಅಂತೂ ಕಾರ್ಗಿಲ್ ವೀರ, ಬಾರ್ಡರ್.
ರಾಜ್ಯನೇ ಇಲ್ದೆ ಒಬ್ಬ ಕಿಂಗು, ಒಬ್ಬನ ಹೆಸರು ಫ್ಲವರ್ ಅಂತೆ, ರೋಸ್ ಅಂತೆ. ಆಟ ಆಡ್ತಾರೋ ಇಲ್ಲ ಲಾಲ್ ಬಾಗಲ್ ಕೆಲಸ ಮಾಡ್ತಾರೋ. ಅಡ್ಗೆ ಬಟ್ಟನ್ ತರ ಒಬ್ಬ ಕುಕ್ಕು.
ಸಿಸ್ಟರ್, ಸಿಸ್ಟರ್, ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ. ನಾನು ಇವ್ರನ್ನ ಕಂಡುಹಿಡಿಯಲೇಬೇಕು. ದಯವಿಟ್ಟು ಇವ್ರು ಯಾರು ಅಂತ ಹೇಳ್ತೀರಾ?
ಇವ್ರು ಯಾರು ಏನು ಗೊತ್ತಿಲ್ಲ.
ಸಿಸ್ಟರ್, ದಯವಿಟ್ಟು ನನ್ನ ಪಾಡಿಗೆ ಬಿಡ್ತೀರಾ?
My son, God bless you. ನನಗೆ ಸ್ವಲ್ಪ ಕಿವಿ ಕೇಳಲ್ಲ. ಎನಿವೆ, ನೀವು 100 ವರ್ಷ ಬಾಳ್ಬೇಕು. Hit a century.
ಅಯ್ಯಯ್ಯೋ, ಯಾರು ಏನು ಗೊತ್ತಿಲ್ಲ, ಯಾರು ಏನು ಗೊತ್ತಿಲ್ಲ, ಯಾರು
ಓ ಸುಮಯ, ಇನ್ವೆಸ್ಟಿಗೇಷನ್ ಎಲ್ಲ ಆಯ್ತಾ? ಯಾರು ಏನು ಗೊತ್ತಾಯ್ತಾ?
ಯಾರು ಏನು ಗೊತ್ತಿಲ್ಲ. ಡಾಕ್ಟ್ರ, ನಮ್ಮನ್ನ ನಡ್ಕೊಂಡ್ ಬಂದಿದ್ದು ಯಾರು? ಯಾರು ಏನು ಗೊತ್ತಿಲ್ಲ.
ಅವರ ಬಾಕ್ಸ್ ಎಲ್ಲಿ ಹುಡುಕ್ತಾವ್ರ ಗೊತ್ತಿಲ್ವಲ್ಲ ಬ್ಲೇಡು. ಹಾ.
ರಮೇಶ್, ಏನು ಏನು ಏನು? ಅಯ್ಯೋ, ಏನೋ ದೆವ್ವ!
ರಾಣಿ ದಬ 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 ರಾಣಿ ದಬ ಬಿಟ್ಟಿದೆ ಕಣೋ.
ಅಯ್ಯೋ, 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 ಹಾಕೋ ಹಾಕೋ ಹಾಕೋ, ಬಿಡಬೇಡ. ಚಚ್ಚು ಚಚ್ಚು ಚಚ್ಚು. ಅಯ್ಯೋ ಅಯ್ಯೋ, ನೀನಾ? ನಿನಗೇನ ಬಂತು ಬರಬಾರ್ದು?
ತಲೆ ಮೇಲೆ ಸ್ಕ್ರೀನ್ ಬಿದ್ದೋಗ್ ಬಿಡಿಸ್ಕೊಳಕ್ ಆಗ್ಲಿಲ್ಲ.
ಅಯ್ಯೋ ನೀ ನಾಳೆ.
ನನ್ನ ಹಿಂದೆನೆ ಯಾಕೋ ಬಂದೆ?
ನೀನೇ ದೆವ್ವ ಅನ್ಕೊಂಡ್ಬಿಟ್ಟಿದ್ದೆ.
ನನ್ನನ್ನ?
ದೆವ್ವ ಮಾಡ್ದಾಗ ಮಾಡ್ಲಿಲ್ಲ ಅಂದ್ರೆ ಎಲ್ಲಿ ನನ್ನ ಹಿಡ್ಕೊಂಡ್ಬಿಡುತ್ತಂತ ಹಂಗೆ ಮಾಡ್ದೆ.
ಅಯ್ಯೋ, ಹಾಕ್ಬಿಡ್ತೀನಿ ಹಂಗೆ.
ಹೊಡಿಬೇಡಿ ಹೊಡಿಬೇಡಿ ಹೊಡಿಬೇಡಿ. ಬಾಕ್ಸ್ ಹೆಂಗಪ್ಪ ಹುಡುಕೋದು?
ರಾಣಿ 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 ರಾಣಿ, ಕರೆದ ತಕ್ಷಣ ಯಾಕೋ ಬರಲ್ಲ ನೀನು?
ಏಯ್ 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 ರಮ್ಮಿ, ಏಯ್, ನಾನು ಇಲ್ಲೇ ಇದ್ದೀನಿ ಕಣೋ, ಯಾಕೋ ಕೂತ್ಕೊಂಡೆ? ಏನಾಯ್ತು?
ನಾವು ಸೂಟ್ಕೇಸ್ ಹುಡ್ಕೋದೆಲ್ಲ ಬೇಡ.
ಅಕ್ಕ ಕಣೋ, ನಾವಿದೆಲ್ಲ ಯಾತಕ್ಕೋಸ್ಕರ ಮಾಡ್ತಾ ಇದೀವಿ ಹೇಳು? ಅಕ್ಕನಿಗೋಸ್ಕರ ತಾನೆ. ಹಾ, ಸಮಾಧಾನ ಮಾಡ್ಕೋ. ನೀನು ಇಲ್ಲೇ ಕೂತ್ಕೋ. ಹಾ, ಇವ್ ನಿನ್ ಜೊತೆಲಿ ಇರ್ತಾನೆ. ಹಾ, ನಾನು ಸೂಟ್ಕೇಸ್ ಹುಡ್ಕೊಂಡ್ ಬರ್ತೀನಿ.
ಇಲ್ಲೇ ಇರ್ತಾನ?
ಓಕೆ, ಕೂತ್ಕೋ, ಹುಷಾರು ನೋಡ್ಕೊಳ್ಳೋ. ಕೂತ್ಕೋ ಕೂತ್ಕೋ, ಇಲ್ಲೇ ಇರ್ತಾನೆ, ಕೂತ್ಕೊಳ್ಳೋ, ಕೂತ್ಕೋ.
ಇಲ್ಲೇ ಇರ್ಬೇಕು. ನೀನ್ ಇಲ್ಲೇ ಇರ್ತೀಯ ತಾನೆ? ಹ್ಯಾಪಿಯ ಸರ್ಕಸ್ ಅಲ್ಲಿ ಇದ್ವಿ. Honesty is the best policy ನಂಬ್ಕೊಂಡು ಜೀವನ ಎಲ್ಲೆಲ್ಲೆಲ್ಲೆಲ್ಲೋ ಹೋಗಿ ಇಲ್ಲಿ ಬಂದು ನನ್ನ ಸೇರ್ಕೊಂಡು ಸೂಟ್ ಕೇಸ್ ಹುಡ್ಕೊಂಡು ಇಲ್ಲಿಗೆ ಬಂದ್ರೆ
ಏನು ಏನಾಯ್ತು? ಏನು ಏನ ಕ್ಯಾಂಡ್ಲು ನಡ್ಕೊಂಡು ಹೋಯ್ತಾ? ನೀನು ನಡ್ಕೊಂಡು ಹೋಗೋತನ್ ಜೊತೆಲೆ ಬಾತ್ರೂಮ್ ಹೋಗಿರೋದು. ಅಯ್ಯೋ ನನ್ ಕರ್ಮ. ಏನು ಕ್ಯಾಂಡ್ಲು ನಡ್ಕೊಂಡು ಹೋಯ್ತಾ?
ಗೊತ್ತಿಲ್ಲ.
ಮತ್ತಿಲ್ವಾ?
ನೀನೆಲ್ಲ ನೋಡ್ತಾ ಇದ್ದೆ, ಬುಕ್ ಯಾಕೋ ಓದ್ತೀಯ? ಆ ಕ್ಯಾಂಡಲ್ಲೇ ನೋಡ್ತಾ ಇರೋ. ಆ ಕ್ಯಾಂಡಲ್ ಈಗ ನಡ್ಕೊಂಡು ಹೋಯ್ತು.
ಅಯ್ಯೋ ಸುಮ್ಮನ್ ಕೂತ್ಕೊಳ್ರು, ನಾನಲ್ಲಿ ಸೂಟ್ ಕೇಸ್ ಹುಡುಕ್ತಾ ಇದ್ದೀನಿ, ನೀವು ನನ್ನ ಪ್ರಾಣ ತಿಂತಾ ಇದ್ದೀರಲ್ಲೋ. ಏನಾಯ್ತು ನಿನ್ಗೆ? ಸ್ವಲ್ಪ ಹೊತ್ತು ಮುಂಚೆ ಚೆನ್ನಾಗೇ ಇದ್ದಲ್ಲೋ, ಸುಮ್ಮನ್ ಕೂತ್ಕೊಳ್ಳೋ. ಐಸ್ ವಾಟರ್ ಕೊಡ್ಲೇನೋ? ತಪ್ಪ ಕೂತ್ಕೊಳ್ಳೋ, ಕೂತ್ಕೋ ಸುಮ್ಮನೆ, ಬಂದೆ ಈಗ.
ಆ ಕ್ಯಾಂಡಲ್ ಮೂವ್ ಆಗ್ಲಿಲ್ವಾ? ಆ ಕ್ಯಾಂಡಲ್ನೇ ನೋಡ್ತಾ ಇರು, ಬೇರೆ ಎಲ್ಲೂ ನೋಡಬಾರ್ದು. ಹ್ಯಾಪಿಯಾಗಿ ಸರ್ಕಸ್ ಅಲ್ಲಿ ಇದ್ವಿ, ಈಗೇನೋ ಆಗಿ ನನ್ನಾಗಿ ಬೆಕ್ತಿದ್ದು ಇಲ್ಲಿ ಸೂಟ್ ಕೇಸ್ ಹುಡ್ಕೊಂಡ್ ಬಂದ್ರೆ ಈ ಕ್ಯಾಂಡಲ್.
I I I ಯಾಕೆ ನಡ್ಕೊಂಡು ಹೋಯ್ತು ಅಂತ ಆಗ್ಲೇ ಹೇಳ್ದಲ್ಲೋ? ಏನು ಏನ್ ಮೇಲೆ ಹತ್ತುತ್ತಾ ಇದೆಯಾ? ಅಯ್ಯೋ ನನ್ ಕರ್ಮ ಎಲ್ಲ ನಿಮ್ ಭ್ರಮೆ. ಎದ್ದೇಳ ಮೇಲೆ, ಎದ್ದೇಳು, ಇಲ್ಲಿ ಕೂತ್ಕೋಬೇಡ, ಎದ್ದೇಳು, ಬಾ ನನ್ನ ಜೊತೆಲಿ ಬರ. ಅಯ್ಯೋ
ನಾಟಕ ಆಡ್ತಾ ಇದ್ದೀರಾ? ಬಾಕ್ಸ್ ಎಲ್ಲಿದೆ ಅಂತ ಹೇಳಿ, ಬಾಕ್ಸ್ ಎಲ್ಲಿದೆ? ಕತ್ತೆ ನನ್ನ ಮಕ್ಕಳ, ನೀವು ಮೂವರು ಪರಲೋಕಕ್ಕೆ ಟಿಕೆಟ್ ತಗೊಂಡ್ಬಿಡ್ರಿ. ಬಾಕ್ಸ್ ಇಲ್ಲೇ ಇದೆ ಅಂತ ನವರಂಗಿ ನವರಂಗಿ ಆಟ ಕಟ್ತಾ ಇದ್ದೀರಾ? ಬ್ಲೇಡು, ಇವ್ರ ಮೂವರ್ನು ಜೀವಂತವಾಗಿ ಹೂತಾಕ್ಬಿಡು.
ಯೋ ಜಯಮ್ಮ, ಸುಮ್ಮನೆ ಏನು ಮಾಡ್ಬೇಡ ಬೋ ಜಯಮ್ಮ, ನಾವು ತುಂಬಾ ಒಳ್ಳೆಯವರು ಕಣಮ್ಮ.
ಸತ್ಯವಂತರಮ್ಮ.